ವರದಿ ಆಧಾರದ ಮೇಲೆ ಅಕ್ಕನ ಗಡಿಗಾರಕ್ಕೆ ಪ್ರಸ್ತಾಪ ಆಗ ಇವರೆಲ್ಲರೂ ಕೂಡ ಮುಖ್ಯಮಂತ್ರಿ ಯೂರಪ್ಪ ಆದಿಯಾಗಿ ಜನಾರ್ದನ್ ರೆಡ್ಡಿ ಆದಿಯಾಗಿ ಇವರೆಲ್ಲ ಮುಖ್ಯ ಬಂದ ನಾನು ಹೇಳಿದೆ ನೋಡಪ್ಪ ಬಳ್ಳಾರಿ ಪದ್ರಿಕೆ ಇರ್ತಕ್ಕ ನಾನ್ ಹೇಳಿದೆ ಬಳ್ಳಾರಿ ನನ್ ಅದ್ರ ವಿರುದ್ಧ ಹೋರಾಟ ಮಾಡಿದ್ರು ಇವತ್ತು ಫಲ ಸಿಕ್ಕಿದೆ ಅಕ್ರಮ ಗಿಣಿಗಾರಿಕೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಮತ್ತೆ ಅಕ್ರಮ ಗಿಣಿಗಾರಿಕೆ ನಿಲ್ ಬಿಡೋದು ಇದನ್ನ ನಾವು ಹೋರಾಟ ಮಾಡ್ತಾರೆ ಬೆಂಗಳೂರಿಂದ ಬಳ್ಳಾರಿಯವರಿಗೆ ಪಾದಯಾತ್ರೆ ಮಾಡಿದ್ದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಅವತ್ತು ಕೊನೇ ದಿನ ಇದೆ ಬಳ್ಳಾರಿ ಮೇಲೆ ನಾವು ಅಲ್ಲಿ ಒಂದು ಸಭೆ ನಾಲ್ಕೈದು ಲಕ್ಷ ಮಾಡಿರೋ ಹೋರಾಟ ಯಾರು ಕಟ್ ಮಾಡಿದ್ದಾರೆ ಯಾರು ಇನ್ವಾಲ್ವ್ ಆಗಿರೋ ನಾರಾಯಣ ರೆಡ್ಡಿ ಇರ್ಲಿ ಯಾವನೇ ಇದು ಅವರಿಗೆ ಶಿಕ್ಷೆ ಮಾಡಿಸ್ತೀವಿ ಅಂತ ಹೇಳಿ

سر پیچھے جیون